ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಇಂದುಶ್ರೀ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು GHPS Ainahalli. ನಾನು ಕತೆ ಹೇಳಲು ಬಂದಿದ್ದೇನೆ. ಕತೆಯ ಹೆಸರು ಎರಡು ಮುದ್ದಾದ ಗಿಳಿಮರಿಗಳು. ಒಂದು ದೊಡ್ಡ ಕಾಡಿತ್ತಂತೆ. ಆ ಕಾಡಲ್ಲಿ ಎಲ್ಲ ಮರಗಳಿಗಿಂತ ಒಂದು ದೊಡ್ಡದಾದ ಆಲದ ಮರ ಇತ್ತಂತೆ. ಆ ಆಲದ ಮರದಲ್ಲಿ ಒಂದು ಪುಟ್ಟದಾದ ಗಿಳಿಮರಿಗಳ ಸಂಸಾರ ವಾಸವಾಗಿತ್ತಂತೆ. ಆ ಗಿಳಿಮರಿಗಳ ಸಂಸಾರದಲ್ಲಿ ಅಪ್ಪ ಗಿಳಿ, ಅಮ್ಮ ಗಿಳಿ ಮತ್ತೆ ಎರಡು ಮುದ್ದಾದ ಗಿಳಿಮರಿಗಳಿದ್ವಂತೆ. ಒಂದು ದಿನ ಅಪ್ಪ ಗಿಳಿ ಮತ್ತೆ ಅಮ್ಮ ಗಿಳಿ ಮರಿಗಳಿಗೆ ಊಟ ತರೋಣ ಅಂತ ಹಾರ್ಕೊಂಡು ಹೋಗಿದ್ವಂತೆ. ಅವತ್ತಿನ ದಿನ ಮರಿಗಿಳಿಗಳೆರಡು ಗೂಡಲ್ಲಿ ಬೆಚ್ಚನೆ ಮಲಗಿದ್ವಂತೆ. ಆಗ ಇದ್ದಕ್ಕಿದ್ದಂತೆ ಜೋರಾದ ಮಳೆ, ಜೋರಾದ ಗಾಳಿ ಬಿಸೋಕ್ ಸ್ಟಾರ್ಟ್ ಆಗುತ್ತೆ. ಆಗ ಮರಿಗಿಳಿಗಳೆರಡು ನಿದ್ದೆಯಿಂದ ಎಚ್ಚೆತ್ಕೊಳ್ತವೆ. ಎದ್ಬಿಟ್ಟು ನಡುತ್ತಾ ತಮ್ಮ ತಂದೆ ತಾಯಿಗಳು ಊಟ ತಗೊಂಡ್ ಬಂದ್ರ ಅಂತ ನೋಡೋಣ ಅಂತ ಗೂಡಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಳಗಡೆ ಬಗ್ ನೋಡ್ತವೆ. ಆಗ ಇದ್ದಕ್ಕಿದ್ದಂತೆ ಸಡನ್ ಆಗಿ ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ. ಆಗ ಆ ಎರಡು ಗಿಳಿಮರಿಗಳು ಗಾಳಿಲಿ ತೇಲ್ಕೊಂಡ್ ಹೋಗ್ತವೆ. ಗಾಳಿಯಲ್ಲಿ ನಿಂತೋಗುತ್ತೋ ಅಲ್ಲೇ ಬಿದ್ದೋಗ್ಬಿಡ್ತವೆ. ಆಗ ಒಂದು ಗಿಳಿಮರಿ ಕಳ್ಳರ ಗುಂಪಿರ್ತಕ್ಕಂತಹ ಕಳ್ಳರ ಊರಿಗೆ ಸೇರುತ್ತೆ. ಮತ್ತೊಂದು ಗಿಳಿಮರಿ ಋಷಿಗಳ ಕುಟೀರ ಇರ್ತಕ್ಕಂತಹ ಋಷಿಗಳ ಕುಟೀರಕ್ಕೆ ಸೇರುತ್ತೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ಕಳ್ಳರ ಗುಂಪು ಕತ್ಕೊಂಡ್ ಬರ್ತಾ ಇರುತ್ತೆ. ಆಗ ಅದ್ರಲ್ಲಿರ್ತಕ್ಕಂಥ ಒಬ್ಬ ಹೇಳ್ತಾನೆ, ದೊರೆ ದೊರೆ, ನಾವ್ ಈ ಗಿಳಿಮರಿನ ಸಾಕೊಂಡ್ರೆ ನಮ್ಗೆ ಕದಿಯೋದಕ್ಕೆ ಉಪಯೋಗ ಆಗತ್ತೆ ದೊರೆ, ನಾವ್ ಈ ಗಿಳಿಮರಿನ ಸಾಕೊಳ್ಳೋಣ ಅಂತ ಕೇಳ್ತಾನೆ. ಆಗ ಆ ಕಳ್ಳರ ಗುಂಪಿನ ದೊರೆ ಆಯ್ತು ಸಾಕೊಳ್ಳೋಣ ಅಂತ ಸಾಕೊಳ್ತಾರೆ. ಇಲ್ಲಿ ಋಷಿಗಳು ನದಿಯಿಂದ ಸ್ನಾನ ಮಾಡಿ ಬರ್ತಾ ಇರ್ತಾರೆ. ಅವರು ಕರುಣಾ ಮನೋಭಾವದಿಂದ ಆ ಗಿಳಿಮರಿನ ಮುದ್ದಾಗಿ ಸಾಕೊಳ್ತಾರೆ. ನೋಡೋದಕ್ಕೆ ಎರಡು ಡಿಟ್ಟು ಡಿಟ್ ಒಂದೇ ತರ ಕಾಣ್ತಾ ಇರುತ್ತೆ. ಆಗ ಆ ರಾಜ್ಯದ ರಾಜ ತನ್ನ ಸೈನಿಕರನ್ನೆಲ್ಲ ಕರ್ಕೊಂಡು ಬೇಟೆಯಾಡೋಣ ಅಂತ ಕಾಡಿಗೆ ಹೋಗ್ತಾನೆ. ಬೇಟೆ ಆಡ್ತಾ ಆಡ್ತಾ ಈ ದಿಕ್ಕಿಗೊಬ್ರು ಈ ದಿಕ್ಕಿಗೊಬ್ರು ಹೊರಟೋಗ್ಬಿಡ್ತಾರೆ. ಆಗ ರಾಜ ಹಿಂದೆ ತಿರುಗಿ ನೋಡ್ತಾನೆ, ಯಾವ ಸೈನಿಕರು ಇರೋದಿಲ್ಲ. ಆಗ ರಾಜ, ಅಯ್ಯೋ ನನ್ನ ಸೈನಿಕರನ್ನೆಲ್ಲ ಬೇಗ ಹುಡುಕ್ಬೇಕು, ಇಲ್ಲ ಅಂದ್ರೆ ನನ್ನ ಶತ್ರುಗಳು ನನ್ನನ್ನ ಸಾಯಿಸ್ಬಿಡ್ತಾರೆ ಅಂತ ಮೊದಲು ತನ್ನ ಸೈನಿಕರನ್ನೆಲ್ಲ ಹುಡ್ಕೋಣ ಅಂತ ಕಾಡ್ ಸುತ್ತ ಅಲ್ದಾಡ್ತಾನೆ. ಯಾವ ಸೈನಿಕರನ್ನು ಕಾಣಿಸೋದಿಲ್ಲ. ಅವನು ತುಂಬಾ ಭಯಭೀತನಾಗಿ ತನ್ನ ಕುದುರೆನ ಮೇಯೋಕ್ ಬಿಟ್ಟು ಒಂದು ಮರದ ಕೆಳಗಡೆ ಕುತ್ಕೊಂಡು ಯೋಚನೆ ಮಾಡ್ತಾನೆ. ಅಯ್ಯೋ ದೇವ್ರೇ, ನನ್ನ ಸೈನಿಕರಿಲ್ಲ ಅಂದ್ರೆ ನನ್ನ ಶತ್ರುಗಳು ನನ್ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗೆ ಕಾಡೆಲ್ಲ ಅಲ್ದಾಡಿ ಬಹಳ ಸುಸ್ತಾಗಿರುತ್ತೆ. ಅಲ್ಲಿ ಮರದ ಕೆಳಗಡೆ ತುಂಬಾ ತಂಪಾದ ಗಾಳಿ ಬೀಸ್ತಾ ಇರುತ್ತೆ. ಅವನಿಗೆ ಸುಸ್ತಾಗಿರೋ ಕಾರಣದಿಂದ ಆ ಗಾಳಿಗೆ ಮರದ ಹತ್ರ ಹಾಗೇ ನಿದ್ದೆ ಮಾಡ್ಬಿಡ್ತಾನೆ. ಆಗ ಆ ಕಳ್ಳರ ಗುಂಪಿನಲ್ಲಿರ್ತಕ್ಕಂತಹ ಕಳ್ಳ ಗಿಳಿ ಬಂದು ಆ ಮರದ ಮೇಲೆ ಕುತ್ಕೊಳ್ಳುತ್ತೆ. ಕುತ್ಕೊಂಡು ಕೆಳಗಡೆ ಬಗ್ ನೋಡಿದಾಗ ಅದಕ್ಕೆ ಆ ರಾಜನಿಗಿನ್ನ ಹೆಚ್ಚಾಗಿ ಆ ರಾಜ ಹಾಕೊಂಡಿರ್ತಕ್ಕಂತಹ ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿ, ಬಂಗಾರನೇ ಹೆಚ್ಚಾಗಿ ಕಾಣ್ತಾ ಇರುತ್ತೆ. ಆ ರಾಜನಿಗಿನ್ನ ಹೆಚ್ಚಾಗಿ ಕಾಣ್ತಾ ಇರುತ್ತೆ. ಆಗ ಆ ಗಿಳಿಮರಿ ತನ್ನ ಕಳ್ಳರ ಗುಂಪಿಗೆಲ್ಲ ಸಾರಿ ಸಾರಿ ಹೇಳುತ್ತೆ, ಬರ್ರೋ ಬರ್ರೋ, ಒಳ್ಳೆ ಆಸಾಮಿ ಸಿಕ್ಕೈತೆ, ಈ ಆಸಾಮಿ ಎದ್ಬಿಡ್ತಾನೆ, ನಮ್ಗೊಂದ್ ವರ್ಷಕ್ಕಾಗೋ ಅಂತ ಆಹಾರ ಸಿಗುತ್ತೆ, ಬರ್ರೋ ಬರ್ರೋ ಅಂತ ಜೋರಾಗಿ ಕೇಕೆ ಆಗ್ತಾ ಇರುತ್ತೆ. ಆ ಕೇಕೆನ ಕೇಳ್ದಂತಹ ತಮ್ಮ ಕಳ್ಳರ ಗುಂಪೆಲ್ಲ ಬಂದು ಒಂದು ಪೊದೆ ಕೆಳಗಡೆ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ. ಅದ್ರಲ್ಲಿರ್ತಕ್ಕಂತ ಒಬ್ಬ ಹೇಳ್ತಾನೆ, ಏ ಮೂರ್ಖ ಗಿಳಿಯೇ, ಅವನು ನಮ್ ರಾಜ್ಯದ ರಾಜ ಕಣೋ, ಅವನೇನಾದ್ರೂ ಎದ್ರೆ ನಮ್ ಕತೆ ಮುಗೀತು, ಸುಮ್ನಿರೋ ಮೂರ್ಖ ಗಿಳಿಯೇ ಅಂತ ಹೇಳ್ತಾನೆ. ಆಗ ಆ ಗಿಳಿ ಏನ್ ಹೇಳುತ್ತೆ ಅಂದ್ರೆ, ಏ ಹೆದರ್ಪುಕುದ್ರ, ಬರ್ರೋ ಬರ್ರೋ, ಹೊಡಿರೋ ಬಡೀರೋ, ಕಲ್ ತಗೊಂಡ್ ಚಚ್ರೋ, ಯಾರಿಗೂ ಕಾಣ್ದಾಗೆ ಗುಂಡಿ ತೋಡಿ ಮುಚ್ರೋ ಅಂತ ಕೂಗ್ತಾ ಇರುತ್ತೆ. ಅದನ್ನೆಲ್ಲ ಕೇಳ್ದಂತಹ ರಾಜ ಎಚ್ಚೆದ್ಬಿಟ್ಟು, ಓಹೋ, ನಾನಿಲ್ಲಿದ್ರೆ ನನ್ ಜೀವಕ್ಕೆ ಅಪಾಯ, ನಾನು ಬೇಗ ಹೊರಡ್ಬೇಕು ಅಂತ ತನ್ನ ಕುದುರೆ ಏರಿ ಹೋಗ್ತಾನೆ. ಆಗ ಹೋಗ್ಬೇಕಾದ್ರೆ ಋಷಿಗಳ ಕುಟೀರ ಸಿಗುತ್ತೆ. ಅಲ್ಲಿರ್ತಕ್ಕಂತಹ ಗಿಳಿ ಹೇಳುತ್ತೆ, ರಾಜರೇ, ನಿಮಗೆ ಸುಸ್ತಾಗಿದೆಯೇ? ಮಂಚದ ಮೇಲೆ ಕುಳಿತು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಋಷಿ ಮುನಿಗಳು ನದಿಗೆ ಸ್ನಾನ ಮಾಡಲು ಹೋಗಿದ್ದಾರೆ, ಸ್ವಲ್ಪ ಸಮಯದ ನಂತರ ಬರುತ್ತಾರೆ ಅಂತ ಹೇಳುತ್ತೆ. ಆಗ ರಾಜ ಬಹಳ ಆಶ್ಚರ್ಯ ಪಡ್ತಾನೆ. ದೇವ್ರೆ, ಏನಿದ್ರು ಪವಾಡ, ಅಲ್ಲಿ ನೋಡಿದ್ರೆ ಆ ಗಿಳಿ ಹೊಡಿರೋ ಬಡಿರೋ ಅಂತ ಹೇಳ್ತಿತ್ತು, ಇಲ್ಲಿ ನೋಡಿದ್ರೆ ಈ ಗಿಳಿ. ರಾಜರೇ, ಸ್ವಲ್ಪ ಹೊತ್ತು ಕುತ್ಕೊಳ್ಳಿ, ಋಷಿಮುನಿಗಳು ಬರ್ತಾರೆ ಅಂತ ಹೇಳ್ತಾ ಇದೆಯಲ್ಲ ಅಂತ ಬಹಳ ಆಶ್ಚರ್ಯ ಪಡ್ತಾನೆ. ಆಗ ಆ ಗಿಳಿಮರಿ ಹೇಳತ್ತೆ, ರಾಜರೇ, ನೀವು ದಣಿದಿದ್ದೀರಾ, ಮಡಕೆಯಲ್ಲಿ ನೀರಿದೆ, ಕುಡಿಯಿರಿ. ನಿಮಗೆ ಹಸಿವಾಗಿದೆಯೇ? ತಟ್ಟೆಯಲ್ಲಿ ಹಣ್ಣುಗಳಿವೆ, ತಿನ್ನಿರಿ. ನಿಮಗೆ ಸುಸ್ತಾಗಿದೆಯೇ? ಮಂಚದ ಮೇಲೆ ಕುಳಿತು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ ಅಂತ ಹೇಳುತ್ತೆ. ಆಗ ರಾಜ ಮಂಚದ ಮೇಲೆ ಕುಳಿತು ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇರ್ತಾನೆ. ಆಗ ಋಷಿಮುನಿಗಳು ನದಿಯಿಂದ ಸ್ನಾನ ಮಾಡಿ ಬರ್ತಾರೆ. ರಾಜ ಋಷಿಮುನಿಗಳಿಗೆ ವಂದಿಸ್ತಾನೆ. ಋಷಿಮುನಿಗಳು ರಾಜನಿಗೆ ಆಶೀರ್ವಾದ ಮಾಡ್ತಾನೆ. ಆಗ ರಾಜ ತುಂಬಾ ಆಶ್ಚರ್ಯದಿಂದ ಋಷಿಮುನಿಗಳನ್ನ ಕೇಳ್ತಾನೆ, ಋಷಿಮುನಿಗಳೇ, ಏನಿದ್ರ ಪವಾಡ, ನನಗ್ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ, ನೀವು ಸ್ವಲ್ಪ ಬಿಡಿಸಿ ಹೇಳಿ ಅಂತ ಕೇಳ್ತಾನೆ. ಆಗ ಋಷಿಮುನಿಗಳು, ಏನ್ ರಾಜರೇ, ನೀವು ನನ್ನ ಹತ್ರ ಬಿಡಿಸಿ ಕೇಳೋ ಅಂತ ವಿಚಾರ ಅಂತ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ರಾಜರೇ, ಅಲ್ಲಿ ನೋಡಿದ್ರೆ ಆ ಗಿಳಿ ನನ್ನನ್ನ ಹೊಡೀರಿ ಬಡೀರಿ ನನ್ನ ಸಾಯಿಸ್ಬಿಡಿ ಅಂತ ಹೇಳ್ತಾ ಇತ್ತು. ಇಲ್ಲಿ ನೋಡಿದ್ರೆ ಈ ಗಿಳಿ ನನಗೆ ನೀವು ಮಂಚದ ಮೇಲೆ ಕುತ್ಕೊಂಡು ವಿಶ್ರಾಂತಿ ತಗೊಳ್ಳಿ, ನೀರು ಕುಡೀರಿ, ಆಹಾರ ತಿನ್ನಿ ಅಂತ ಹೇಳ್ತಾ ಇದೆ. ಏನಿದ್ರು ಪವಾಡ, ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ ಅಂತ ಕೇಳ್ತಾನೆ. ಆಗ ಋಷಿ ಮುನಿಗಳು ಹೇಳ್ತಾರೆ, ರಾಜರೇ, ಈ ಎರಡು ಗಿಳಿಮರಿಗಳು ಬೇರೆ ಯಾರೂ ಅಲ್ಲ, ಒಂದೇ ತಂದೆ ತಾಯಿಯ ಮಕ್ಕಳೇ. ಆದರೆ ಆ ಗಿಳಿ ಆ ಕಳ್ಳರ ಗುಂಪಿರ್ತಕ್ಕಂತಹ ಕಳ್ಳರ ಊರಿಗೆ ಸೇರಿ ಕೆಟ್ಟ ಮಾತು, ಕೆಟ್ಟ ಯೋಚನೆ, ಕೆಟ್ಟ ಆಲೋಚನೆಗಳನ್ನ ಕಲ್ತಿದೆ. ಆದ್ರೆ ಈ ಗಿಳಿ ನಮ್ಮ ಆಶ್ರಮಕ್ಕೆ ಸೇರಿ ಒಳ್ಳೆ ಮಾತು, ಒಳ್ಳೆ ಯೋಚನೆ, ಒಳ್ಳೆ ಸಂಸ್ಕಾರವನ್ನ ಕಲ್ತಿದೆ. ಹಾಗಾಗಿ ಎಲ್ಲರೂ ಒಳ್ಳೆಯವರ ಸಹವಾಸವನ್ನ ಮಾಡಬೇಕು, ಕೆಟ್ಟವರ ಸಹವಾಸವನ್ನ ಕೈ ಬಿಡಬೇಕು. ಹಾಗಾದ್ರೆ ಎಲ್ಲರೂ ಯಾವ ಗಿಳಿಯಾಗೋಕೆ ಇಷ್ಟಪಡ್ತೀರಾ? ಎಲ್ಲರೂ ಒಳ್ಳೆ ಗಿಳಿಯಾಗಿ ಬಾಳೋಣ. ಇಲ್ಲಿಗೆ ನನ್ನ ಕಥೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.